ವೃಶ್ಚಿಕ ರಾಶಿಯವರ ಭವಿಷ್ಯ 2026 ಹೇಗಿದೆ ಅಂತ?
ವರ್ಷದ ಪ್ರಾರಂಭದಲ್ಲೇ ಒಂದಷ್ಟು ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ ವೃಶ್ಚಿಕ ರಾಶಿಯವರಿಗೆ.
ಹ್ಮ್ ಹ್ಮ್
ಏಕಂತ ಹೇಳಿದ್ರೆ ಪ್ರಸ್ತುತ ಈಗ ಪಂಚಮ ಶನಿ ಪ್ರಭಾವ ಇರುವಂಥದ್ದು ನಾವು ನೋಡಬಹುದು.
ಹ್ಮ್ ಹ್ಮ್
ಮತ್ತು ಅದರ ಜೊತೆಗೆ ವೃಶ್ಚಿಕ ರಾಶಿಯವರಿಗೆ ಅಷ್ಟಮ ಗುರು ಆಗಿದ್ದಾನೆ.
ಹ್ಮ್ ಹ್ಮ್
ಯಾಕಂದರೆ ಅಷ್ಟಮ ಗುರು ಅಂತ ಹೇಳಿದ್ರೆ ಯಾವಾಗಲೂ ಯಾವುದನ್ನು ದುಡ್ಡಿನ ವಿಚಾರದಲ್ಲಿ ಬರಬೇಕಾದ್ರೂ ಅಷ್ಟ ಕಷ್ಟಪಟ್ಟು ತೆಗೆದುಕೊಳ್ಳುವಂಥದ್ದು. ಈಗ ಸಂಬಳ ಬರಬೇಕಂದ್ರೆ ಇನ್ ಟೈಮ್ ಬರೋದಿಲ್ಲ, ಅಥವಾ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿರುವಂಥ ದುಡ್ಡು ಸರಿಯಾದಂಥ ಸಂದರ್ಭದಲ್ಲಿ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದಷ್ಟು ಕಿರಿಕಿರಿ ಕಿರಿ ಪ್ರಾರಂಭ ಆಗುವಂಥದ್ದು ಇರುತ್ತೆ. ಚಂದ್ರ ಬೇರೆ ವೀಕ್ ಆಗಿದ್ದಾನೆ ಅವ್ರ ಜಾತಕದಲ್ಲಿ.
ಹ್ಮ್ ಹ್ಮ್
ಯಾವಾಗ ಚಂದ್ರ ವೀಕ್ ಆಗಿರ್ತಾನೋ, ಓ ನನ್ನ ಕೈಯಲ್ಲಿ ಏನೂ ಆಗಲ್ಲ, ಓ ಇಷ್ಟೇ, ಸೊ ಮಾನಸಿಕವಾಗಿ ಕುಗ್ಗುವಂಥ ಕೆಲಸ ಆಗುವಂಥದ್ದಿರುತ್ತೆ.
ಹ್ಮ್
ಸ್ವಲ್ಪ ಈ ವರ್ಷ ಅವರು ಜೂನ್ ತನಕ ಆದ್ರೂ ಸ್ವಲ್ಪ ಧೈರ್ಯದಿಂದ ಕೆಲಸವನ್ನು ಮಾಡಬೇಕಾಗುತ್ತೆ. ಯಾವಾಗ ನನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ ಹೇಳಿ ಕುತ್ಕೊಂಡ್ರೆ ಏನೂ ಆಗದಿರ ಹೋಗುವಂಥ ಪರಿಸ್ಥಿತಿ ಇರುತ್ತೆ.
ಹ್ಮ್ ಹ್ಮ್
ಪಂಚಮ ಶನಿ ಮಂದತ್ವವನ್ನು ಕೊಡ್ತಾನೆ. ಮಕ್ಕಳ ಎಜುಕೇಷನ್ ವಿಚಾರದಲ್ಲಿ ಯಾರೆಲ್ಲ ವೃಶ್ಚಿಕ ರಾಶಿಯವರೋ ಸ್ವಲ್ಪ ಮಕ್ಕಳಿಗೆ ಎಜುಕೇಷನ್ ಬಗ್ಗೆ ಹೆಚ್ಚು ತಂದೆ ತಾಯಿ ಫೋಕಸ್ ಕೊಡಬೇಕಾಗುತ್ತೆ. ಟ್ಯೂಷನ್ ಕಳಿಸೋದು, ಮಕ್ಕಳ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಮತ್ತು ಇಲ್ಲ ಅಂದರೆ ದುರಭ್ಯಾಸ ಕಲ್ತ್ಕೊಳ್ಳುವಂಥದ್ದು, ಸ್ನೇಹಿತರ ಜೊತೆ ಸೇರಿ ತೊಂದರೆ ಮಾಡ್ಕೊಳ್ಳುವಂಥದ್ದು. ಭಾಳ ಜನ ನಾನು ಪಂಚಮ ಶನಿ ಮಕ್ಕಳಿಗೆ ಭಾಳ ಜನಕ್ಕೆ ನಾವು ನೋಡಿರುವಂಥ ಪ್ರಕಾರದಲ್ಲಿ ಬೇಡವಾದಂಥ ಸಮಸ್ಯೆಗೆ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ವರೆಗೂ ಗಲಾಟೆ ಮಾಡ್ಕೊಂಡಿರೋದು ನಾವು ನೋಡಿದ್ದೀವಿ.
ಹಾಂ ಹಾಂ
ಹುಡುಗರು ಕಿತ್ತಾಡ್ಕೊಂಡ್ಬಿಟ್ಟಿರ್ತಾರೆ ಕಾಲೇಜಲ್ಲಿ, ಅಲ್ಲಿ ತನಕ ಹೋಗಿ ಸಮಸ್ಯೆ ನಿವಾರಣೆ ಆಗಿರುವಂಥದ್ದು. ಆ ಥರ ಪರಿಸ್ಥಿತಿ ಇರುತ್ತೆ ಮಕ್ಕಳ ವಿಚಾರದಲ್ಲಿ. ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ.
ಹ್ಮ್
ಮತ್ತು ಅದು ಹೊರತುಪಡಿಸಿ ಬಿಸ್ನೆಸ್ಸಲ್ಲಿದ್ದಾರೆ ಭಾಳ ಜನ. ನಾನು ವೃಶ್ಚಿಕ ರಾಶಿಯವರು ರಾಜಕೀಯದಲ್ಲಿರುವಂಥ ವ್ಯಕ್ತಿಗಳು ನಾವು ನೋಡ್ತಾ ಇದ್ದೀವಿ, ಮತ್ತು ಬಿಸ್ನೆಸ್ಸಲ್ಲಿರುವಂಥವ್ರು ನಾವು ನೋಡ್ತಾ ಇದ್ದೀವಿ. ಯಾರೆಲ್ಲ ರಾಜಕೀಯದಲ್ಲಿದ್ದಾರೋ, ಸೇವೆಯನ್ನು ಮಾಡ್ತಾ ಇದ್ದಾರೋ, ಸ್ಥಾನ ಬದಲಾವಣೆ ಆಗುವಂಥದ್ದು, ಸ್ಥಾನ ಕಳ್ಕೊಳ್ಳುವಂಥದ್ದು, ಉನ್ನತ ಹುದ್ದೆಯಲ್ಲಿರ್ತಾರೆ, ಯಾರಾದರೂ ಮುಖ್ಯಮಂತ್ರಿಯಾಗಿ ಕೆಲಸ ಸೇವೆಯನ್ನು ಮಾಡ್ತಾ ಇರ್ತಾರೆ, ಅಂಥ ಹುದ್ದೆಯಲ್ಲಿರುವಂಥವರು ನಾವು ನೋಡಿದ್ದೀವಿ. ಇವತ್ತು ವೃಶ್ಚಿಕ ರಾಶಿಯವರು ಪ್ರಧಾನಮಂತ್ರಿಗಳಾಗಿದ್ದಾರೆ. ಸೊ ಅಂತಹ ಹುದ್ದೆಯನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಆಗುತ್ತೆ. ಆರೋಗ್ಯ ಮೇಲೆ ಹೊಡೆತ ಬೀಳುತ್ತೆ. ಸೊ ಇವೆಲ್ಲ ಒಂದಷ್ಟು ಪ್ರಾಬ್ಲಮ್ ಎದುರಾಗುವಂಥದ್ದಿರುತ್ತೆ. ಆದರೆ ಒಂದಷ್ಟು ಬದಲಾವಣೆ ಅಂತ ಬಂದಾಗ ಗುರು ಬದಲಾವಣೆ ಆಗ್ತಾ ಇದೆ ಜೂನ್ 1ನೇ ತಾರೀಕಿಂದ. ಸೊ ಇದರಿಂದ ಏನಾಗುತ್ತೆ, ಒಂದಷ್ಟು ಚಿಕ್ಕ ಪುಟ್ಟ ವಿಚಾರದಲ್ಲಿ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದಿರುತ್ತೆ. ಅಂದರೆ ಜೂನ್ ನಂತರ ಒಂದು ಅರ್ಧ ವರ್ಷ ಆದಮೇಲೆ ಇವ್ರಿಗೊಂದಷ್ಟು ಒಳ್ಳೆ ಕೆಲಸ ಕಾರ್ಯಗಳು ಅನುಕೂಲ ಆಗುವಂಥದ್ದಿರುತ್ತೆ, ಒಂದಷ್ಟು ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ. ಮತ್ತು ಯಾವಾಗ ನವಮ ಸ್ಥಾನಕ್ಕೆ 8ನೇ ಮನೆಯಿಂದ 9ನೇ ಮನೆಗೆ ಯಾವಾಗ ಗುರು ಬದಲಾವಣೆ ಆಗ್ತಾನೋ ಅದು ಪರಮೋಚ್ಚ ಸ್ಥಾನ. ಸೊ ಅಂಥ ಸಂದರ್ಭದಲ್ಲಿ ಪಿತ್ರಾರ್ಜಿತ ಆಸ್ತಿ, ಯಾಕಂದರೆ 9ನೇ ಮನೆ ತಂದೆ ಸ್ಥಾನ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತಂದೆ ಕಡೆಯಿಂದ ಬರುವಂಥ ಆಸ್ತಿ ವಿವಾದಗಳೇನಾದರೂ ಇದ್ದರೆ ನಿವಾರಣೆ ಆಗುತ್ತೆ. ಅಥವಾ ಭೂಮಿ ಅಥವಾ ಕೆಲವು ಪಿತ್ರಾರ್ಜಿತ ಆಸ್ತಿ ಕೈಗೆ ಬಂದು ಸೇರುವಂಥ ಸಾಧ್ಯತೆಗಳು ಇರುತ್ತೆ.
ಹ್ಮ್
ಅಥವಾ ದುಡ್ಡಿನ ವಿಚಾರದಲ್ಲಿ ಅನುಕೂಲ ಆಗುವಂಥದ್ದಿರುತ್ತೆ. ಸೊ ಇವೆಲ್ಲವೂ ಚೆನ್ನಾಗಿ ಅನುಕೂಲ ಆಗುವಂಥದ್ದಿರುತ್ತೆ ಜೂನ್ ನಂತರ. ಆದರೆ ಆ ಸಂದರ್ಭದಲ್ಲಿ ಇನ್ನಷ್ಟು ಅಭಿವೃದ್ಧಿ ಅಂದರೆ ಬಿಸ್ನೆಸ್ಸಲ್ಲಿರುವಂಥವ್ರಿಗೆ ಭಾಳ ಜನ ಹಿಂದೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅದರಲ್ಲಿ ಹೆಚ್ಚು ಲಾಭವನ್ನು ನಿರೀಕ್ಷೆ ಮಾಡಬಹುದು.
ಹ್ಮ್ ಹ್ಮ್
ವರ್ಷ ಪೂರ್ತಿನ ಅವರಿಗೆ ಉತ್ತಮವಾದಂಥ ಜೂನಿಂದ ನವಂಬರ್ವರೆಗೂ ಬಹಳ ಚೆನ್ನಾಗಿರುತ್ತೆ, ಅಭಿವೃದ್ಧಿ ಕಾರ್ಯಗಳಾಗುತ್ತೆ, ವಿವಾಹ ಶುಭ ಕಾರ್ಯಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಹ್ಮ್.
ಆದರೆ ಕೆಲಸದಲ್ಲಿ ಮತ್ತು ಉದ್ಯೋಗ ಯಾರೆಲ್ಲ ಮಾಡ್ತಾಯಿದ್ರೆ ವರ್ಕ್ ಪ್ರೆಷರ್ ಇರುತ್ತೆ, ಅಥವಾ ರಾಜಕೀಯದಲ್ಲಿರುವಂಥವ್ರಿಗೆ ಒಂದಷ್ಟು ಬದಲಾವಣೆಗಳಾಗುವಂಥದ್ದಿರುತ್ತೆ, ಒಂದಷ್ಟು ಸ್ಥಾನಮಾನಗಳು ಕಳ್ಕೊಳ್ಳುವಂಥದ್ದಿರುತ್ತೆ, ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ, ಚಿಂತೆ ಕಾಡುವಂಥದ್ದಿರುತ್ತೆ. ವರ್ಷದ ಪ್ರಾರಂಭದಲ್ಲೇ ಜೂನ್ ಒಳಗಡೆನೇ ಇವೆಲ್ಲ ಆಗುವಂಥ ಸಾಧ್ಯತೆ.